Hi, welcome back to my channel Thamogna and me. ನಾನು ಅಶ್ವಿನಿ ಹೇಮಂತ್. ಇವತ್ತಿನ ವಿಡಿಯೋದಲ್ಲಿ ನಾನು ಹಬ್ಬಕ್ಕೆ ಅಂತ ಸೀರೆ ತಗೊಂಡಿದ್ದೆ, ಯುಗಾದಿ ಹಬ್ಬಕ್ಕೆ ಅಂತ. ಆ ಸೀರೆಗೆ ಸಿಂಪಲ್ ಆಗಿ ಮನೇಲೇನೆ ನಾವೇನೆ ಹೇಗೆ ಕುಚ್ಚು ಹಾಕೋಬಹುದು ನೋಡಿ, ಈ ತರ ಹಾಕಿದ್ದೀನಿ ನೋಡಿ. ಈ ತರ ಸಿಂಪಲ್ ಆಗಿ ಹೇಗೆ ನಾವು ಮನೇಲೇನೆ ಕುಚ್ಚು ಹಾಕೋಬಹುದು ಅದನ್ನ ಹೇಳ್ಕೊಟ್ಟಿದ್ದೀನಿ. ಜೊತೆಗೆ ನಾನು ಮಿಷಿನ್ ಇಲ್ದೇನೆ ಸೂಜಿ ದಾರ ಯೂಸ್ ಮಾಡಿಕೊಂಡು ಯಾವ ರೀತಿ ಸೀರೆಗೆ ಫಾಲ್ ಹಾಕೋಬಹುದು ನಾವೇನೆ ಅದನ್ನು ಹೇಳ್ಕೊಟ್ಟಿದ್ದೀನಿ. ಇರಿ, ನಾನು ತೋರಿಸ್ಬಿಡ್ತೀನಿ ನೋಡಿ. ಫಾಲ್ ಇದು ಇಲ್ಲಿ ನೋಡಿ, ಇಲ್ಲಿ ಇನ್ವಿಸಿಬಲ್ ಸ್ಟಿಚಸ್ ಬರುತ್ತೆ, ನಿಮಗೆ ಫಾಲ್ ಹಾಕಿರೋ ಥರನೇ ಫೀಲ್ ಆಗಲ್ಲ ನೋಡಿ. ಇಷ್ಟು ನೀಟಾಗಿ ನಾವು ಮನೇಲೇನೆ ಮಿಷಿನ್ ಇಲ್ದೇನೆ ಸ್ಟಿಚಸ್ ಹಾಕೋಬಹುದು ನೋಡಿ. ಹಿಂದೆ ಈ ಥರ ಬಂದಿರುತ್ತೆ, ಕೆಳಗಡೆನೂ ಅಷ್ಟೆ. ನಾವು ಸೀರೆಗೆ ಫಾಲ್ ಹಾಕಿರೋದು ಸ್ಟಿಚಸ್ ಕಾಣಿಸೋದೇ ಇಲ್ಲ. ಎಮ್ಮಿಂಗ್ ಮಾಡಿದ್ರು ಸ್ವಲ್ಪ ಕಾಣುತ್ತೆ, ಬಟ್ ಈ ಸ್ಟಿಚ್ನ ಯೂಸ್ ಮಾಡಿಕೊಂಡು ನಾವು ಮಾಡೋದ್ರಿಂದ ನಿಮಗೆ ಒಂದು ಸ್ವಲ್ಪನೂ ಫೀಲೇ ಆಗಲ್ಲ, ಸ್ಟಿಚಸ್ ಮೇಲ್ಗಡೆ ಕಾಣಿಸೋದೇ ಇಲ್ಲ ನೋಡಿ. ಮತ್ತೆ ಈಸಿಯಾಗಿ ಹಾಕೋಬಹುದು, ಮಿಷಿನ್ ಏನು ಅವಶ್ಯಕತೆ ಇಲ್ಲ, ಸೂಜಿ ದಾರ ಇದ್ರೆ ಸಾಕಾಗತ್ತೆ. ನೆಕ್ಸ್ಟ್ ಇವಾಗ ಈ ಸೀರೆಗೆ ನಾನು ಬ್ಲೌಸ್ನ ಈ ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ನೋಡಿ. ಬ್ಯಾಕ್ ಈ ಥರ ಬಂದಿದೆ. ನೆಕ್ಸ್ಟು ಇದ್ರದ್ದು ಸ್ಲೀವು ನೋಡಿ, ಈ ಥರ ಸಿಂಪಲ್ ಆಗಿ ಮಾಡಿಸಿದ್ದೀನಿ. ಬೀಡ್ ವರ್ಕು ಇಷ್ಟೇ ಮಾಡಿರೋದು, ಓಕೆನಾ. ಈ ಥರ ಸ್ಲೀವ್ಸು ಮತ್ತು ಫ್ರಂಟ್ ಸೈಡು ಅಷ್ಟೇ ಇಷ್ಟೇ, ಓಕೆನಾ. ಬನ್ನಿ ಇವಾಗ ಸಿಂಪಲ್ ಆಗಿ ಹೇಗೆ ಸೀರೆಗೆ ಕುಚ್ಚು ಹಾಕೋಬಹುದು ಮತ್ತೆ ಮಿಷಿನ್ ಇಲ್ಲದೆ ಇದ್ರೂ ಕೇವಲ ಸೂಜಿ ಮತ್ತೆ ದಾರನ ಯೂಸ್ ಮಾಡಿಕೊಂಡು ಹೇಗೆ ನಾವು ಸೀರೆಗೆ ಫಾಲ್ ಹಾಕೋಬಹುದು ಅಂತ ಹೇಳ್ಕೊಟ್ಟಿದ್ದೀನಿ. ಹೇಗೆ ಹಾಕೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಫಾಲ್ಸ್ನ ಈ ರೀತಿ ನೀರಲ್ಲಿ ಸ್ವಲ್ಪ ಹೊತ್ತು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ. ನೆಕ್ಸ್ಟ್ ಇವಾಗ ಉಜ್ಜಿ ತಿಕ್ಕಿ ಮಾಡೋ ಅವಶ್ಯಕತೆ ಏನಿಲ್ಲ. ಜೆಂಟಲಾಗಿ ನಾವು ಸ್ಕ್ವೀಸ್ ಮಾಡಿಬಿಟ್ಟು ಮತ್ತು ನಿಧಾನಕ್ಕೆ ನಾವು ಸ್ವಲ್ಪ ರಬ್ ಮಾಡಿ ಈ ಥರ ಗಂಜಿನ ತಗೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಇದನ್ನು ಈ ರೀತಿ ನೀರನ್ನ ಹಿಂಡ್ಕೊಂಬಿಟ್ಟು ಒಂದು ಅರ್ಧ ಗಂಟೆ ಒಳ್ಳೆ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ವೆಟ್ಟಿದೆ ಅನ್ನುವಾಗಲೇ ನಾವು ಇದನ್ನು ನೀಟಾಗಿ ಐರನ್ ಮಾಡಿಬಿಟ್ಟು ಎತ್ತಿಟ್ಕೊಬಿಡಬೇಕು. ನೆಕ್ಸ್ಟ್ ಇವಾಗ ಸೀರೆಗೆ ಎರಡು ಸೈಡೂ ನೋಡಿ ಈ ರೀತಿ ಕುಚ್ಚು ಕಟ್ಟೋದಕ್ಕೆ ಅಂತ ಬಿಟ್ಟಿರ್ತಾರಲ್ವ, ಇದು ಒಳಗಡೆ ಸಿಗಿಸ್ಕೊಳ್ಳೋ ಸೈಡು, ಇದನ್ನು ಕಟ್ ಮಾಡ್ಕೊಬಿಡ್ಬೇಕು. ಯಾಕಂದರೆ ನಾವು ಸೀರೆ ಉಟ್ಕೊಳ್ಳುವಾಗ ಅದು ಕಾಲ್ಗೆಲ್ಲ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ಮತ್ತು ಸೆರಗಿನ ಕಡೆನೂ ಅಷ್ಟೇ ಕುಚ್ಚಾಕಬೇಕಲ್ವ, ಅದಕ್ಕೆ ಇದನ್ನು ಕಟ್ ಮಾಡ್ಕೊಂಡು ಜಿಗ್ಜಾಗ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಸ್ಯಾರಿದು ಫಾಲ್ನ ನೀಟಾಗಿ ಐರನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕಿವಾಗ ನೋಡಿ ಅನ್ನಿವನ್ ಇದೆ ಅಲ್ವಾ, ಇದನ್ನು ಕಟ್ ಮಾಡ್ಕೊಬಿಟ್ಟು ಇದನ್ನು ನಾವು ಹೆಮ್ಮಿಂಗ್ ಮಾಡ್ಕೋಬೇಕು. ನೋಡಿ, ಎರಡೆಳೆ ದಾರ ತಗೊಂಡು ನಾಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಬ್ಯಾಕ್ ಸೈಡ್ ಇರುತ್ತಲ್ಲ, ಆ ಸೈಡ್ಗೆ ಈ ಥರ ಮಡಿಸ್ಕೋಬೇಕು. ಎರಡು ಸಲ ಮಡಿಸ್ಕೊಂಡು ನೋಡಿ ಕೈಯಲ್ಲಿ ಈ ಥರ ಹೋಲ್ಡ್ ಮಾಡಿ ಇಟ್ಕೊಂಡು ಇದನ್ನು ಹೆಮ್ಮಿಂಗ್ ಮಾಡ್ಕೊಬಿಡೋಣ.
ನೋಡಿ, ಎಮ್ಮಿಂಗ್ ಮಾಡೋದು ಅಷ್ಟೇ ತುಂಬ ಈಸಿ. ಈ ಥರ ಇಟ್ಕೊಂಡು ಒಂದ್ಸಲ ಬಟ್ಟೆಗೆ ಮತ್ತು ಫೋಲ್ಡ್ ಮಾಡಿರೋ ಕಡೆ ಇರುತ್ತಲ್ಲ ಆ ಕಡೆಗೆ ಈ ಥರ ಸೂಜಿನ ತಗೊಂಡು ಹೊಲ್ಕೊಂಡು ಹೋಗೋದಷ್ಟೇ. ನೋಡಿ, ಬೆರಳನ್ನು ಅಷ್ಟೇ, ಇದೆರಡು ಬೆರಳು ಈ ಥರ ಇರಬೇಕು ಮತ್ತು ಇದೆರಡು ಬೆರಳಿಂದ ಗ್ರಿಪ್ ಇಟ್ಕೋಬೇಕು ಈ ಥರ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಮ್ಮಿಂಗ್ ಮಾಡುವಾಗ ಈಸಿ ಆಗುತ್ತೆ. ನೆಕ್ಸ್ಟ್ ಇದು ಕಂಪ್ಲೀಟ್ ಆದಮೇಲೆ ನೋಡಿ ಈ ರೀತಿ ನಾಟ್ ಮಾಡ್ಕೊಬಿಡ್ಬೇಕು. ಯಾವುದೇ ರೀತಿ ಹೊಲಿಗೆಗಳಾದ್ರೂ ಅಷ್ಟೇ ಇದೇ ಥರ ನಾಟ್ ಮಾಡ್ಕೋಬೇಕು. ನೋಡಿ, 2 ಟೈಮ್ಸ್ ಮಾಡಿಕೊಂಡ್ರೆ ನೀಟಾಗಿ ಸೆಕ್ಯೂರ್ ಆಗಿರುತ್ತೆ. ಓಕೆನಾ? ಇವಾಗ ಇದಾದಮೇಲೆ ಇನ್ನೊಂದು ಕಡೆಗೂ ಇದೇ ರೀತಿ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಸೀರೆ ನಾವು ಸಿಗಿಸ್ಕೊತೀವಲ್ಲ ಆ ಸೈಡ್, ಇದು ಸ್ಟ್ರೈಟ್ ನಾವು ಸಿಗಿಸ್ಕೊಳ್ತೀವಲ್ಲ ಆ ಸೈಡಲ್ಲೇ ಕೆಳಗಡೆ ಬಂದಾಗ ನಾವು ನೋಡಿ ಈ ಥರ ನಮ್ಮ ಕೈಯಲ್ಲಿ ಈ ರೀತಿ 2 ಸಲ ಈ ಥರ ಮೆಜರ್ಮೆಂಟ್ ತೊಗೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಇವಾಗ ನೋಡಿ ಸೀರೆನ ಉಲ್ಟಾ ಮಾಡಿಬಿಟ್ಟು ಈ ಕಡೆಯಿಂದ ನಾವು ಫಾಲ್ ಹಾಕ್ತಾ ಹೋಗ್ತೀವಿ. ಓಕೆನಾ? ನೋಡಿ ಈ ಕಡೆ ಸೈಡ್ ಬರುತ್ತೆ. ನೆಕ್ಸ್ಟ್ ನೋಡಿ ನಾನು ಉಲ್ಟಾ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿಗೆ ನಾವು ಏನು ಹೆಮ್ಮಿಂಗ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಆ ಪಾರ್ಟು ಒಳಗಡೆಗೆ ಬರಬೇಕು. ಓಕೆನಾ? ಸೀರೆಗೆ ಫೇಸಿಂಗ್ ಆಗಿ ಬರಬೇಕು. ಈ ರೀತಿ ಇಟ್ಕೊಂಡು ನೋಡಿ ಇದನ್ನು ಈಕ್ವಲ್ ಆಗಿ ಇಟ್ಕೋಬೇಕು. ಈ ಥರ ಇಟ್ಕೊಂಡು ನಾನಿಲ್ಲಿ 2 ಎಳೆ ದಾರನ ಪೋಣಿಸಿಟ್ಕೊಂಡಿದ್ದೀನಿ. ಇದನ್ನು ಕೆಳಗಡೆ ಈ ಥರ ನಾಟ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ನೋಡಿ ಇವಾಗ ಎಡ್ಜಲ್ಲಿ ನಾನು ಸ್ವಲ್ಪ ಸ್ವಲ್ಪ ಬಟ್ಟೆ ಮತ್ತು ಫಾಲ್ ಎರಡೂ ಸೇರಿಸ್ಕೊಂಡು ಇವಾಗ ಹೊಲಿತಾ ಹೋಗ್ತೀನಿ. ನೋಡಿ ಈ ಥರ ಇದು ಹಿಂದ್ಗಡೆಯಿಂದ ಈ ಥರ ಹೊಲ್ಕೊಂಡು ಹೋಗ್ಬೇಕಷ್ಟೇ. ನೋಡಿ ಮತ್ತೆ ತೋರಿಸ್ಕೊಡ್ತೀನಿ. ಇದೆರಡು ಈಕ್ವಲ್ ಆಗಿ ಹಿಂಗಿಟ್ಕೋಬೇಕು. ನೆಕ್ಸ್ಟು ಈ ಥರ ಫಾಲಿಂದ ಸೀರೆಗೂ ಸೇರಿಸ್ಕೊಂಡು ನಾವು ಸೂಜಿನ ತಗೋಬೇಕಾಗತ್ತೆ. ತಗೊಂಡು ಈ ಥರ ಸ್ಟಿಚಸ್ನ ಹಾಕ್ಕೊಂಡು ಹೋಗೋದಷ್ಟೇ. ಈ ಸ್ಟಿಚ್ನ ಯೂಸ್ ಮಾಡಿಕೊಂಡು ನೀವು ಸೀರೆಗೆ ಫಾಲ್ ಹಾಕೊಳ್ಳೋದ್ರಿಂದ ಸೀರೆ ಹಾಳಾದ್ರೂ ಈ ಫಾಲ್ ಹಾಕಿರ್ತೀರಲ್ಲ ಇದು ಹಿಂಗೆ ಇರುತ್ತೆ. ಎಲ್ಲಾದರೂ ಅಕಸ್ಮಾತ್ ಎಲ್ಲಾದರೂ ಸಿಗಾಕೊಂಡು ಗೆಜ್ಜೆಗೋ ಏನಕ್ಕಾದ್ರೂ ಒಂದೇ ಒಂದು ಸ್ಟಿಚ್ಚು ಈ ಥರ ಬಿಚ್ಕೊಂಡ್ರು ಅಲ್ಲಿಗೇ ನಾಟ್ ಆಗಿಬಿಡುತ್ತೆ. ನೆಕ್ಸ್ಟು ಫರ್ದರ್ ಇದು ಬಿಚ್ಕೊಳ್ಳಲ್ಲ. ಓಕೆನಾ? ನೋಡಿ ಈ ಥರ ಚಿಕ್ಕದಾಗಿ ತೊಗೋಬೇಕು ಬಟ್ಟೆ. ಮತ್ತು ಇದೇನಂದರೆ ಫಾಲು ಮತ್ತು ಸೀರೆ ಎರಡು ಕಡೆಯಿಂದನೂ ಸೂಜಿ ಪಾಸಾಗಿದೆಯಾ ಅಂತ ನೋಡ್ಕೋಬೇಕಷ್ಟೇ. ನೋಡಿ ಈ ಥರ ಸೀರೆ ಮತ್ತು ನೋಡಿ ಇಲ್ಲಿ ಹಿಂದ್ಗಡೆ ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ಬಟ್ಟೆ ಒಳಗಡೆ ನಾವು ತಗೊಳ್ತಾ ಹೋಗ್ಬೇಕಷ್ಟೇ. ತುಂಬ ಈಸಿ, ಬೇಗನೂ ಹಾಕೋಬೋದು. ಇವಾಗ ತುಂಬ ಎಮರ್ಜೆನ್ಸಿ ಇದೆ, ಯಾರೂ ಫಾಲ್ ಹಾಕೊಡೋದಕ್ಕೆ ಸಿಕ್ಕಿಲ್ಲ ಮತ್ತು ಮಿಷಿನ್ ಇಲ್ಲ ನಿಮ್ಮ ಹತ್ರ ಅಂದ್ರೂ ಜಸ್ಟ್ ಸೂಜಿ ಮತ್ತು ದಾರಾನ ಯೂಸ್ ಮಾಡ್ಕೊಂಡು ನೋಡಿ ಎಷ್ಟು ಈಸಿಯಾಗಿ ಹಾಕೋಬೋದು. ಮತ್ತು ನೋಡಿ ಸ್ಟಿಚಸ್ಸು ಅಷ್ಟೇ ಹಾಕಿರೋ ಥರನೇ ಫೀಲ್ ಆಗಲ್ಲ, ಒಂದು ಸ್ಟಿಚಸ್ಸು ಕಾಣಲ್ಲ, ಆ ಥರ ಬರುತ್ತೆ. ಇಲ್ಲೇ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ, ಸ್ಟಿಚಸ್ಸೇ ಕಾಣಿಸಲ್ಲ ನಿಮಗೆ, ಈ ಥರ ಬರುತ್ತೆ. ಮತ್ತು ಇನ್ನೊಂದು ತುಂಬಾ ಸೆಕ್ಯೂರ್ ಆಗಿರುತ್ತೆ. ಓಕೆನಾ? ಇವಾಗ ಹೆಮ್ಮಿಂಗೆಲ್ಲ ಮಾಡಿಬಿಡ್ತಾರಲ್ವ, ಹೆಮ್ಮಿಂಗೆಲ್ಲ ಮಾಡಿದಾಗಲೂ ಸೀರೆ ಗೆಜ್ಜೆಗೆಲ್ಲ ಸಿಗಾಕೊಂಡ್ರೆ ಬಿಚ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಸ್ಟಿಚ್ ಹಾಕೋದ್ರಿಂದ ನಿಮಗೆ ಆ ಥರ ಬಿಚ್ಕೊಳ್ಳೋದೇ ಇಲ್ಲ. ನೋಡಿ ಇವಾಗ ಎಂಡಿಗೆ ಬಂದಮೇಲೆ ನಾವು ಈ ಥರ ಒಂದ್ಸಲ ನಾಟ್ ಹಾಕೋಬಿಡೋಣ. ನೆಕ್ಸ್ಟ್ ಇವಾಗ ನಾವು ಕೆಳಗಡೆಗೆ ಹಾಕ್ಕೊಳ್ಳೋದಕ್ಕೆ ಫಸ್ಟ್ ನಾವು ಇದನ್ನು ಸೆಕ್ಯೂರ್ ಮಾಡ್ಕೊಬಿಡೋಣ. ಇದು ಯಾವುದಾದ್ರೂ ಒಂದು ಕಾಂಟ್ರಾಸ್ಟ್ ಕಲರ್ನ ತಗೊಂಡು ನಾವು ಇದಕ್ಕೆ ಟಕ್ ಹಾಕ್ಕೊಬಿಡೋಣ. ನೋಡಿ, ಈ ಥರ ದೂರ ದೂರಕ್ಕೆ ಈ ಥರ ಸೂಜಿಲಿ ಮತ್ತು ದಾರಾನ ಯೂಸ್ ಮಾಡಿಕೊಂಡು ಈ ಥರ ಟಕ್ ಹಾಕ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ, ಇದು ನೀಟಾಗಿ ಬರುತ್ತೆ, ಆಯಿತಾ? ಇಲ್ಲ ಸುಕ್ಕಾಗೋದು ಇಲ್ಲ ವೇರಿಯೇಷನ್ ಬರುತ್ತಲ್ವ, ಆ ಥರ ಎಲ್ಲ ಏನಾಗಲ್ಲ. ಹಾಗಾಗಿ ಈ ಥರ ಮುಂಚೆನೇ ಒಂದು ಸಲ ಒಂದೆರಡು ಸೆಕೆಂಡು ಇದಕ್ಕೋಸ್ಕರ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ವರ್ಕ್ ಈಸಿ ಆಗುತ್ತೆ. ಅದಕ್ಕೋಸ್ಕರ ಮತ್ತು ಅನ್ಈವನ್ ಆಗಲ್ಲ, ನೀಟಾಗಿ ಬರುತ್ತೆ, ಸುಕ್ಕೆಲ್ಲೂ ಸುಕ್ಕು ಕಟ್ಕೊಳ್ಳೋ ಥರ ಆಗಲ್ಲ. ಅದಕ್ಕೋಸ್ಕರ ನೋಡಿ, ಇವಾಗ ನಿಮಗೆ ಎಷ್ಟು ಲೆಂತ್ಗೆ ರಿಕ್ವೈರ್ಮೆಂಟ್ ಇದೆ ಮುಂಚೆನೇ ದಾರನ ಈ ರೀತಿ ಎಳ್ಕೊಂಡು ಎಳ್ಕೊಂಡು ನಾವು ಹಾಕ್ಕೊಂಡೋಗ್ಬೇಕು. ಇವಾಗ ಇದನ್ನು ಕಂಪ್ಲೀಟ್ ಆದಮೇಲೆ ನೋಡಿ, ಫುಲ್ ಲೆಂತ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದು ಕಂಪ್ಲೀಟ್ ಆಗಿದೆ ಅಲ್ವಾ. ನೆಕ್ಸ್ಟ್ ಇವಾಗ ಈ ಕಡೆಯಿಂದ ಅದೇ ಈ ರೀತಿ ಹೊಲ್ಕೊಂಡು ಬರೋದು. ಒಂದೇನು ಅಂತಂದರೆ ಗಮನದಲ್ಲಿ ಇಟ್ಕೋಬೇಕು ಅಂತಂದರೆ, ನೀವು ಸೀರೆ ಕಲರ್ಗೆ ಫಾಲು ಮತ್ತು ಆ ಏನು ದಾರ ತಗೋತೀರ ಅಲ್ವಾ, ಪರ್ಫೆಕ್ಟಾಗಿ ಮ್ಯಾಚ್ ಆಗೋ ಥರ ನೋಡ್ಕೊಂಡು ತೊಗೊಂಡ್ರೆ ಆಯಿತು, ಓಕೆನಾ. ನೆಕ್ಸ್ಟ್ ಇವಾಗ ಇದೇ ಕಂಟಿನ್ಯೂಯೇಷನ್ನು ಈ ಕಡೆ ಸೈಡ್ಗೆ ಹಾಕ್ಕೊಳ್ಳೋದು. ಒಂದು ಕಡೆಯಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಕಡೆಗೆ ಹಾಕುವಾಗ ಒಂದು ಗಮನದಲ್ಲಿ ಇಟ್ಕೋಬೇಕು ಅಂತಂದರೆ, ಇದು ಬಾರ್ಡರ್ ಬಂದಿದೆ ಅಲ್ವಾ, ಈ ಕಲರ್ ಮ್ಯಾಚ್ ಆಗುತ್ತಾ ಇದೇ ಕಲರ್ ಅಂತ ಒಂದ್ಸಲ ನೋಡ್ಕೊಬಿಡ್ಬೇಕು, ಆಯಿತಾ. ಅದಾದಮೇಲೆ ನಾವು ನೆಕ್ಸ್ಟು ಆ ಕೆಳಗಡೆ ಸೀರೆ ಏನಿದೆ ಅಲ್ವಾ ಅದು ಮತ್ತು ನಾವು ಈ ಫಾಲ್ದೇನಿದೆ ಅಲ್ವಾ ಸೇರಿಸ್ಕೊಂಡು ಹೊಲ್ಕೊತಿದ್ದೀವ ಇಲ್ವಾ ಅಂತ ಒಂದ್ಸಲ ಕನ್ಫರ್ಮ್ ಮಾಡಿಕೊಂಡು ಹೊಲ್ಕೊಂಡು ಹೋದರೆ ಆಯಿತು. ಸೇಮ್ ಸ್ಟಿಚ್ಚು ಕಂಟಿನ್ಯೂ ಆಗುತ್ತೆ. ನೋಡಿ, ಈ ಕಡೆಗೂ ಅಷ್ಟೇ. ಈ ದಾರ ನೋಡಿ, ನಾನು ಪರ್ಪಲ್ಲೇ ಬಂದಿರೋದ್ರಿಂದ ಪರ್ಪಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಓಕೆನಾ. ಸ್ಟಿಚಸ್ ನೋಡಿ ಎಲ್ಲೂ ಕಾಣಿಸಲ್ಲ ನಿಮಗೆ, ತುಂಬ ಈಸಿಯಾಗಿ ಹಾಕ್ಕೋಬೋದು. ನೆಕ್ಸ್ಟು ಸೀರೆಗೆ ಮ್ಯಾಚ್ ಆಗೋ ಥರ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ ಮತ್ತು ಫೆವಿಕ್ರಿಲ್ ಅವ್ರದ್ದು ನಾನು ಫ್ಯಾಬ್ರಿಕ್ ಗ್ಲೂ ತೊಗೊಂಡಿದ್ದೀನಿ, ಓಕೆನಾ. ಇವಾಗ ಇಲ್ಲಿ ನಾನು ಪರ್ಪಲ್ ಮತ್ತು ಗ್ರೀನ್ ಕಲರ್ ಎರಡು ಕಲರ್ ಸಿಲ್ಕ್ ಥ್ರೆಡ್ ಸೀರೆಗೆ ಮ್ಯಾಚಿಂಗ್ ಆಗೋ ಥರ ತೊಗೊಂಡಿದ್ದೀನಿ, ಓಕೆನಾ. ಇದನ್ನು ಒಂದು ನೋಟ್ಬುಕ್ ಯೂಸ್ ಮಾಡಿಕೊಂಡು ಈ ಥರ ಸುತ್ಕೋಬೇಕಾಗತ್ತೆ. ನಾನಿಲ್ಲಿ 60 ಸುತ್ತನ್ನ ಸುತ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ದಪ್ಪ ಬೇಕು ಅಂತಂದರೆ 90 ಸುತ್ತು ತನಕನೂ ನೀವು ಸುತ್ಕೋಬೋದು, ಓಕೆನಾ. ನೆಕ್ಸ್ಟ್ ಇವಾಗ ನಾನಿಲ್ಲಿ ಇದಕ್ಕೆ ಗ್ಲೂ ಹಾಕ್ಬಿಟ್ಟು ಸೆಕ್ಯೂರ್ ಮಾಡಿ ಇಟ್ಕೊಂಡ್ರೆ ನಾವು ಕುಚ್ಚು ಹಾಕೋದಕ್ಕೆ ಈಸಿ ಆಗುತ್ತೆ, ಓಕೆನಾ. ನೋಡಿ, ಜಸ್ಟ್ ಈ ಥರ ಗ್ಲೂ ಹಾಕ್ಬಿಟ್ಟು ಇದನ್ನ ಈ ರೀತಿ ಪ್ರೆಸ್ ಮಾಡಿದ್ರೆ ಅದು ನೀಟಾಗಿ ಸೆಕ್ಯೂರ್ ಆಗಿರುತ್ತೆ ಮತ್ತು ಕೆಲಸ ಈಸಿ ಆಗುತ್ತೆ, ಓಕೆನಾ. ಇದೇ ರೀತಿ ನಾನು ಗ್ರೀನ್ ಮತ್ತು ಪರ್ಪಲ್ ಎರಡೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ರಿಂಗ್ ತೊಗೊಂಡಿದ್ದೀನಿ, ಎರಡು ಸೈಡು ಈ ರೀತಿ ಹೋಲ್ ಇದೆ. ಇದಕ್ಕಿವಾಗ ನಾವು ಗಮ್ ಮಾಡಿ ಇಟ್ಕೊಂಡಿದ್ವಲ್ಲ ಸಿಲ್ಕ್ ಥ್ರೆಡ್ಡು, ಅದನ್ನು ಇದ್ರೊಳಗಡೆ ಹಾಕೊಂಡು ಈ ಥರ ನಾವು ಒಂದ್ಸಲ ಚೆಕ್ ಮಾಡ್ಕೋಬೇಕು, ಈ ಹೋಲ್ ಮಧ್ಯದಲ್ಲಿ ಈ ಥರ ಕರೆಕ್ಟಾಗಿ ಬಂದಿದೆಯಾ ಅಂತ. ಚೆಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಗೋಲ್ಡನ್ ಕಲರ್ದು ಜೆರಿ ಥ್ರೆಡ್ ತೊಗೊಂಡಿದ್ದೀನಿ. ಅದನ್ನು ಸೂಜಿಗೆ ಈ ಥರ 2 ಎಳೆ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇದ್ರ ಮಧ್ಯದಿಂದ ಪಾಸ್ ಮಾಡಿಬಿಟ್ಟು ಒಂದು 3ರಿಂದ 4 ಸಲ ಈ ಥರ ಸುತ್ಕೋಬೇಕು. ಸುತ್ಕೊಂಡಾದ್ಮೇಲೆ ನೋಡಿ ಈ ರೀತಿ ನಾಟ್ ಮಾಡಿಕೊಂಡು ಸೆಕ್ಯೂರ್ ಮಾಡ್ಕೋಬೇಕು. ನಾವು ಹೂವೆಲ್ಲ ಕಟ್ತೀವಲ್ಲ ಅದೇ ರೀತಿ ಒಂದೆರಡು ಸಲ ನಾಟ್ ಮಾಡ್ಕೊಂಡು ಸೆಕ್ಯೂರ್ ಮಾಡ್ಕೊಂಡಾದ್ಮೇಲೆ ಇದ್ರ ಮಧ್ಯದಿಂದ ಈ ಥರ ಪಾಸ್ ಮಾಡಿಕೊಂಡು ನಾವು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ನಮಗೆ ಎಷ್ಟು ಲೆಂತ್ ಬೇಕೋ ಅದನ್ನು ನೋಡಿಕೊಂಡು ಕಟ್ ಮಾಡ್ಕೋಬೋದು. ಈ ಥರ ಒಂದಷ್ಟು ನಾನು ರೆಡಿ ಮಾಡಿ ಇಟ್ಕೊಬಿಡ್ತೀನಿ ಫಸ್ಟನ್ನೇ ಟ್ಯಾಸಲ್ಸ್ನ. ನೋಡಿ ಈ ಥರ. ಇದಾದಮೇಲೆ ಇವಾಗ ನಾನು ಸೀರೆನ ಜಿಗ್ಜಾಗ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಉಲ್ಟಾ ಇಟ್ಕೊಂಡಿದ್ದೀನಿ. ನೋಡಿ ಇದು ಸೀದಾ ಇದೆ. ಸೀರೆದು ಮೇಲ್ಗಡೆ ಪಾರ್ಟ್ ಏನಿದೆ ಅಲ್ವಾ, ಅಲ್ಲಿಗೆ 1-1 ಇಂಚ್ ಗ್ಯಾಪಲ್ಲಿ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಈ ಥರ. ಅಂದರೆ ಈಕ್ವಲ್ ಡಿಸ್ಟೆನ್ಸ್ಗೆ ಬರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಓಕೆನಾ? ಸೀರೆದು ಕೆಳಗಡೆ ಏನಿದೆ ಉಲ್ಟಾ ಭಾಗ ಏನಿದೆ ಅದ್ರ ಒಳಗಡೆಯಿಂದ ಸೂಜಿನ ಪಾಸ್ ಮಾಡಿಕೊಂಡು ಇದ್ರ ಒಳಗಡೆ ಸೂಜಿನ ಹಾಕೊಂಡು ಅದ್ರ ಮಧ್ಯೆ ಒಂದು ಬೀಡನ್ನ ಹಾಕ್ಬಿಟ್ಟು ಇದನ್ನು ಸೀರೆಗೆ ಸ್ಟಿಚ್ ಮಾಡ್ತಾ ಹೋಗೋದು ಅಷ್ಟೇನೆ. ತುಂಬ ಈಸಿ ಹಾಕೋದು. ಒಂದ್ಸಲ ನಾವು ಟ್ಯಾಸಲ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಈ ಸ್ಟಿಚಿಂಗ್ ಪಾರ್ಟ್ ತುಂಬ ಈಸಿ ಆಗುತ್ತೆ, ಬೇಗ ಮುಗಿಸ್ಕೊಬಿಡ್ಬೋದು. ಏನಿಲ್ಲ ಅಂದ್ರೂ ಒಂದು ಅರ್ಧ ಮುಕ್ಕಾಲು ಗಂಟೆಲಿ ಈ ಥರ ಕುಚ್ಚನ್ನ ಹಾಕೊಂಡು ರೆಡಿ ಮಾಡ್ಕೊಬಿಡ್ಬೋದು. ನೋಡಿ ಹಿಂದ್ಗಡೆಗೆ ನಾವು ಈ ಥರ 2 ಟೈಮ್ಸು not ಮಾಡಿಕೊಂಡು ಸೆಕ್ಯೂರ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ, ಮತ್ತು ತುಂಬಾ ಈಸಿನೂ ಮಾಡ್ಕೊಳ್ಳೋದು ಅಷ್ಟೇ. ಸೀರೆ ಕುಚ್ಚೆಲ್ಲ ಹಾಕಕ್ಕೆ ಬರಲ್ಲ ನಮಗೆ ಕ್ರೋಶಾದಲ್ಲೆಲ್ಲ ಅಂತಂದವರು ಈ ಥರ ಮಾಡ್ಕೊಂಡ್ರೆ ಈಸಿಯಾಗಿ ಹಾಕೋಬೋದು. ಇನ್ ಕೇಸ್ ನಿಮಗೆ ಎಮರ್ಜೆನ್ಸಿ ಇದೆ, ಯಾರೂ ಸಿಗ್ತಾ ಇಲ್ಲ, ಬೇಗ ಆ ಟೈಮಿಗೆ ಮಾಡ್ಕೊಡೋಕ್ಕೆ ಅಂತ ಹೇಳುವಾಗ ಈ ಥರ ಈಸಿಯಾಗಿ ಹಾಕ್ಕೊಂಡು ನಾವೇನೆ ಇದು ಮಾಡ್ಕೋಬೋದು. ಮತ್ತು ನಾವೇ ಮಾಡ್ಕೊಂಡ್ವಿ ಅನ್ನೋ ಒಂದು ಖುಷಿನೂ ಇರುತ್ತೆ ಅಲ್ವಾ. ನೋಡಿ ಇಷ್ಟೇ. ಈ ಥರ 2 ಟೈಮ್ಸು ನಾವು ಇದ್ರೊಳಗಡೆ ಬೀಡ್ ಒಳಗಡೆಯಿಂದ ದಾರನ ಪಾಸ್ ಮಾಡಿಕೊಂಡು ಸೆಕ್ಯೂರ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ, ಬಿಚ್ಕೊಂಡು ಬರಲ್ಲ. ನೋಡಿ ಈ ಥರ 2 ಟೈಮ್ಸು ಇದ್ರ ಒಳಗಡೆಯಿಂದ ಪಾಸ್ ಮಾಡಿಕೊಂಡು ಸೆಕ್ಯೂರ್ ಮಾಡ್ಕೋಬೇಕಷ್ಟೇನೆ. ಇದು ಕೆಳಗಡೆ ಈ ಥರ ಹಾಕ್ಕೊಂಡು ನಾವು ಉಲ್ಟಾ ಸೈಡ್ಗೆ 2 ಟೈಮ್ಸು not ಮಾಡ್ಕೊಬಿಡ್ಬೇಕು. ಒಂದೇನು ಅಂತಂದರೆ ಯಾವುದೇ ವರ್ಕ್ ಮಾಡುವಾಗಲಿ ಅಥವಾ ಬಟ್ಟೆನ ಸ್ಟಿಚ್ ಮಾಡುವಾಗಲಿ ನಾವು ಸೀರೆಗಾಗಲಿ ಬಟ್ಟೆಗಾಗಲಿ ಮ್ಯಾಚ್ ಆಗೋ ರೀತಿ ಈ ಥರ ದಾರಗಳನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡು ತಗೊಳ್ಳೋದ್ರಿಂದ ನಿಮಗೆ ವರ್ಕು ಚೆನ್ನಾಗಿ ಕಾಣಿಸುತ್ತೆ, ನೀವು ಹೆಂಗೆ ಮಾಡಿದ್ರು ನೀಟಾಗಿ ಕಾಣಿಸುತ್ತೆ. ಓಕೆನಾ? ಆ ಥರ ಇದನ್ನು ಅಷ್ಟೇ ಬೀಡ್ ಹಾಕೊಳ್ಳುವಾಗ ಸ್ವಲ್ಪ ಇದರಿಂದ ರಿಂಗಿಂದ ಹೊರಗಡೆಗೆ ಇಟ್ಕೊಂಡು ನೆಕ್ಸ್ಟು ಆ ಸೂಜಿನ ರಿಂಗ್ ಒಳಗಡೆ ಪಾಸ್ ಮಾಡ್ಕೋಬೇಕು. ಓಕೆನಾ? ಇದೇ ರೀತಿ ನಾನೇನು ಮಾಡಿದ್ದೀನಿ ಅಂದರೆ 3 ಪರ್ಪಲ್ಲು ಮತ್ತು 3 ಗ್ರೀನು ಈ ಥರ ನಾನು ಟ್ಯಾಸಲ್ಸ್ನ ಹಾಕೊಂಡು ಹೋಗಿದ್ದೀನಿ ಸೀರೆಗೆ. ಹಾಕೋದಕ್ಕೂ ಈಸಿ ಇತ್ತು ಮತ್ತು ನೋಡೋದಕ್ಕೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಬೇಕಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಇದೆ. ಇದಕ್ಕೆ ಯೂಸ್ ಮಾಡಿರೋ ಮೆಟೀರಿಯಲ್ಸ್ ಎಲ್ಲ ನಾನು ನಮ್ಮ ಮನೆ ಹತ್ರನೇ ಇರೋ ಮ್ಯಾಚಿಂಗ್ ಸೆಂಟರಲ್ಲೇ ತೊಗೊಂಡಿರೋದು. ಫೈನಲ್ ಈ ರೀತಿ ಬಂದಿದೆ.
ನಿಮಗೆ ನನ್ನೆಲ್ಲ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.